ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ ರೀ. Welcome back to my channel. ಸ್ನೇಹಿತರೆ, ಎಲ್ಲರೂ ಆರಾಮದಿರೇನ ಅಂತ ಅನ್ಕೋತೀನಿ ರೀ. ನಾವು ಕೂಡ ಆರಾಮದೀವಿ ನೋಡ್ರಿ. ಸೊ ಬರ್ರಿ ಫ್ರೆಂಡ್ಸ, ಈ ವಿಡಿಯೋದೊಳಗೆ ಏನು ಶೇರ್ ಮಾಡ್ತೀನಿ ಅಂತೇಳಿ ವಿಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ. ಸೊ ಇವರು ಈ ನಮ್ಮ ಒಂದು ಮನೆ ಓಪ್ಲಿಂಗಿಗೆ ಪೂಜೆ ಮಾಡುವಂಥ ಸ್ವಾಮಿ ಅಣ್ಣಾರು ನೋಡ್ರಿ, ಇವರು ಬಂದಿದ್ರು. ಸೊ ಪೂಜೆ ಎಲ್ಲಿ ಮಾಡ್ತಾರೆ, ಏನು ಮಾಡ್ತಾರೆ ಅಂತೇಳಿ ನೋಡೋದಿಕ್ಕೆ. ಹಾಗೇನು ಕೂಡ ಮತ್ತು ತೊಟ್ಲು ಪೂಜೆನೂ ಮಾಡ್ತಿರ್ತಾರೆ ನೋಡ್ರಿ. ಹಂಗಾಗಿ ಮತ್ತು ಅಲ್ಲಿ ಯಾವ ಜಾಗ ತೋರಿಸ್ತಾರೆ, ಮತ್ತು ಅಲ್ಲಿ ಮಳೆನೂ ಕೂಡ ಹೊಡೆದ್ರಾಯ್ತು ಅಂತ ಕೇಸಿ ನಾವು ಅಂದ್ಕೊಂಡಿದ್ವಿ. ಅದಾದ್ಮ್ಯಾಗ ಮತ್ತು ಗಣಪತಿ ವಿಗ್ರಹನೂ ಕೂಡ ಒಳಗಡೆ ಕುಂದಿರಿಸಿರಿ ಅಂತರೂ ಹೇಳಿದ್ರು ಅವರು. ನಾವು ಹೊರಗಡೆ ಕುಂಭ ಅದೆಲ್ಲ ಕುಂಡ್ರಿಸಿದ್ವಿ ನೋಡ್ರಿ. ಹಾಗಾಗಿ ಹೊರಗಡೆ ಕುಂದಿರಿಸಿ ಇರಲಿಲ್ಲ. ಸೊ ಹೊರಗಡೆ ಗಣಪತಿ ಫೋಟೋ ಕೆಲವೊಬ್ಬರು ಇರಲಿ ಅಂತಾರೆ, ಕೆಲವೊಬ್ರು ಬೇಡ ಅಂತಾರೆ. ಸೊ ಹಾಗಾಗಿ ಆ್ಯಕ್ಚುಲಿ ಒಳಗಡೆನೇ ಬೆಟರ್ ಅಂತ ಹೇಳ್ತಾರೆ ರೀ ಕೆಲವರು. ಸೊ ಇವರು ಕೂಡ ಅದೇ ಹೇಳಿದರು. ಮತ್ತೆಲ್ಲ ನೋಡತ್ತಿದ್ರು ಅವರು ರೂಮ್ಗಳು, ಪೂಜೆ ಅದೆಲ್ಲ ಎಲ್ಲ ಮಾಡಿದ್ರಾಯಿತು ಅಂತೇಳಿ. ಹಾಗೇನೆ ಸಾಕಷ್ಟು ಲಿಸ್ಟ್ ಕೊಟ್ಟಿದ್ರು ಅವರು. ಇನ್ನು ಸ್ವಲ್ಪ ನಾವು ನಮ್ಮ ಕಡೆಯಿಂದ ತರುವಂಥವು ಕೆಲವೊಂದಿಷ್ಟು ಸಾಮಾನು ಅದಾವೆ ರೀ. ಅವ್ರಿಗೂ ಕೂಡ ಸ್ವಲ್ಪ ಸಾಮಾನು ಅವ್ರು ತರ್ತಾರೆ, ನಾವು ಕೊಟ್ಟ ರೊಕ್ಕಿನೊಳಗನೆ ಅದು ಆ್ಯಡ್ ಆಗಿರ್ತದೆ. ಅಂದ್ರೂ ಇನ್ನೊಂದು ಸ್ವಲ್ಪ ನಮ್ಗೆ ಹೇಳಿದಾರೆ ರೀ ಅವರು. ಹಂಗಂತೇಳಿ ನಾವು ಕೂಡ ತರೋದೈತಿ. ಅದು ಮರಾಠಿ ಬರೆದು ಕೊಟ್ಟಿದ್ರು. ಮತ್ತು ನನಗೆ ಗೊತ್ತಾಗ್ಲಾರ್ದಕ್ಕೆ ಕನ್ನಡದಾಗ ಮತ್ತೆ ನಾನು ಬರ್ಕೊಂಡೀನಿ ರೀ. ಸೊ ಇವಾಗ ಏನೈತಿ, ಅಲ್ಲಿ ಬೆಡ್ರೂಮ್ ಕಾಣ್ಸಕತ್ತದ ನೋಡ್ರಿ. ಅಲ್ಲೇನೆ ಏನೈತಿ ಅಂದ್ರೆ ಅಲ್ಲೇನೋ ಪೂಜೆ ಮಾಡ್ತಾರೆ, ತೊಟ್ಟಲು ಪೂಜೆ, ಮತ್ತು ಅಲ್ಲಿ ಪಾರ್ವತಿ ಪರಮೇಶ್ವರ ಈ ಥರ ಪೂಜೆ ಇರ್ತಾವ್ರಿ ಫ್ರೆಂಡ್ಸ. ನೋಡ್ತೀರಿ ನೀವೆಲ್ಲರೂ ಆಮೇಲೆ ಮನೆ ಓಪ್ಲಿಂಗ್ ಆದ್ಮ್ಯಾಗ. ಸೊ ಇವಾಗ ಏನೈತಿ ನೋಡ್ರಿ, ಬರ್ರಿ ಫ್ರೆಂಡ್ಸ, ಮತ್ತೆ ವಿಡಿಯೋನ ಕಂಟಿನ್ಯೂ ಆಗಿ ತೊಗೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ.
ಆಗಲೇ ಮನೆಗೆ ಬಂದ್ವಿ ನೋಡ್ರಿ. ಸೊ ಮನೆಗೆ ಬಂದ ಸ್ವಲ್ಪ ನಿದ್ದೆ ಬತ್ತು, ಮಕ್ಕೊಂಬಿಟ್ವಿ. ಪಿಲ್ಲುಗು ಯಾಕ ಉರಿ ಬಂದವ್ರಿ ಫ್ರೆಂಡ್ಸ, ಗಾಳಿನ ಸರಿ ಇಲ್ಲ ಹವಾಮಾನ. ಸೊ ಬೆಳಗ್ಗೆಯಿಂದ ಸ್ವಲ್ಪ ಅವನಿಗೆ ಹಂಗ ಆಗಕತ್ತೈತಿ ನೋಡ್ರಿ. ಆಗಲೇ ಕಡಿಮೆ ಆಗಿದ್ದು, ಒಂಚೂರು ಎದ್ದು ಆ್ಯಕ್ಟಿವ್ ಆಗಿದ್ದ, ಮತ್ತು ಈಗ ಮಕ್ಕೊಂಡಾನ. ಏನಾದರೂ ತಿನ್ನಕ ಉಣ್ಣಕಂದ್ರೆ ಒಲ್ಲೆ ಅನ್ನಂಗೆ ವಾಮಿಟ್ ಮಾಡ್ದ ಥರ ಫೀಲ್ ಮಾಡಕತ್ತಾನ. ಸೊ ಪಿತ್ತುನ ಆದಂಗೆ ಆಗೈತ್ರಿ. ಹಾಗಾಗಿ ಈಗ ಮುಕ್ಕೊಂಡನ. ಸ್ವಲ್ಪ ಮುಕ್ಕೊಂಡ ಎದ್ಮ್ಯಾಗ ಅವನಿಗೆ ಆರಾಮಂತ ಅನ್ಸದತ್ತೆ, ಹಾಗೆ ಬಿಟ್ಟಿನಿ. ಹೇಳಂದ್ರೆ ಹೇಳಲಾಗ್ಯಾನ. ನನಗೆ ಯಾಕೋ ಇವತ್ತು ಮತ್ತೆ ಹಶು ಆಯಿತು ಅದಕ್ಕಂತೇಳಿ. ರೊಟ್ಟಿ ರೀ, ಪುಂಡಿ ಪಲ್ಯ, ಚಟ್ನಿ, ಬಜ್ಜಿ ಮಾಡಿದ್ದೆ ರಾತ್ರಿ. ಬಜ್ಜಿ ನೋಡ್ರಿ, ಇವು ಎರಡು ಎಲೆ ನೋಡ್ರಿ. ಇದು ಮೆಂತ್ಯ ಪಲ್ಯ ಹಾಕಿದ್ನೆಲ್ಲ, ಇದು ದ್ವಿದಳ, ಇದ್ರೊಳಗೆ ಜಾಸ್ತಿ ಪ್ರೋಟೀನ್ ಇರ್ತದಂತ, ಹಿಂಗಾಗಿ ಇದಿಷ್ಟು ಕಿತ್ಕೊಂಡಿನಿ. ಅನ್ನ ಸಾರು ಐತ್ರಿ, ಉಪ್ಪಿನಕಾಯಿ, ಚಾನು ಮಾಡೀನಿ ಅವರಿಗೆ ನೋಡ್ರಿ. ಅವ್ವ ಊರ್ಲಿಂತ ಚುರ್ಮುರಿ, ಶೇವ, ಚಕ್ಲಿ ತೊಗೊಂಬಂದಿದ್ಲ. ಒಂದು ಸ್ವಲ್ಪ ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕಿ ಕೊಟ್ಟಿನಂತ, ಅವ್ರು ತಿನ್ಕೊಂತ ಚಾ ಎಂಜಾಯ್ ಮಾಡಿ. ಮೊದಲು ಚಾ ಅರತ್ತಂದ್ರೆ ಮಮ್ಮಿ ಚಾ ಚಾ ಚುರ್ಮುರಿ ಎಲ್ಲ ಮಿಕ್ಸ್.
ಏನ್ ಚಾ ಮೇನ್ರಿ ನಮ್ಗ. ಚಾ ಕುಡಿಯಂಬರ್ರಿ ಎಲ್ಲಾರು. ಈ ಗಾಳಿ, ಈ ಮೋಕ, ಈ ಸಂದರ್ಭದಾಗ ಚಾ ಮೇನ್ ನೋಡ್ರಿ.
ಮಮ್ಮಿ, ಚಾ ಥಂಡದಲ್ಲತ್ತದ ಅದು.
ಚಾ ಅರತ್ತಂತೇಳಿ ನಾನು ಈಗ ನೋಡ್ರಿ ಊಟ ಮಾಡೋದು ಬಿಟ್ಟು ಇದನ್ನ ಕುಡಿಯತ್ತೀನಿ.
ನಮ್ಮಲ್ಲಿಕಿನ ಮಸ್ತ್ ಚಾ ಮಾಡಿರ್ತಾರೆ ಇಲ್ಲಿ. ಎಮ್ಮಿ ಹಾಲು ನಮ್ಮ ಕಡೆ ಅಂಕರ ಸಿಗುದಿಲ್ಲ, ಎಮ್ಮಿ ಹಾಲು, ಪ್ಯಾಕೆಟ್ ಹಾಲು.
ನೀವಂತ ಕೂತಾಡ್ರಿ ಈಗ.
आवेला तू लहान होताना चहा करून दिल्यावर थंड झाला तर मारत होती ना?
ಹ್ಞೂ.
तू म्हणत होती की चहा करून दिल्यावर आवेला थंड झाल्यावर मारत होती ना?
ಏನ? ಆ ಮತ್ತ ವಿಚಾರ ಹೇಳ ನಿಮ್ಮಮ್ಮಗ, ತಣ್ಣಗ ಚಾ ಕೊಡಂಗಿದ್ದಿಲ್ಲ, ಲೇಟ್ ಮಾಡಬಾರ್ದು. तिचा आजी तिचा मम्मी पण असंच होती, विचार ಹೇಳವ.
ಮತ್ತೆ ಮಾಡಿ ಅವ್ರು ತಣ್ಣಂತ ಕೊಟ್ರೆ ಎದಕ್ ಬೇಕು ನಮಗೆ ಚಾ?
ನಿಮ್ಮವ್ವ ಏನಂತಿದ್ಲವ ಚಾ ಕೊಡ್ಲಿಕ್ಕಂದ್ರ ನಮ್ಮ ಊರಿಗೆ ಬಂದಾಗ?
ಹೌದಲ್ಲ? ನಾ ಚಾದ ಅಂಗಡಿ ಹೋಕ್ಕಿ ನೋಡ್ರಲ್ಲೇ, ಚಾ ಕೊಡ್ತಿರಲಿಲ್ಲ ಅಂತಿದ್ಲು. ಅಯ್ಯಯ್ಯೋ,
ನೋಡ್ರಿ ಗಾಳಿ ಎಂತ ಗಾಳಿ ಬಿಟ್ಟೈತಿ
ನೋಡು ಚುರ್ಮರಿ ಅಷ್ಟು
वाराला.
ಹರಿದು ಚುರ್ಮರಿ ಎಲ್ಲ ನೋಡ್ರಿ.
ಅಲ್ಲೋಡವಾ.
ತಿನ್ನಾಕನು ಇದು ಇಲ್ದಂಗ ಆಗೈತಿ ನೋಡ್ರಿ, ಗಾಳಿ ಚುರ್ಮರಿ. ಬರ್ರಿ, ನಾವ್ ತಿನ್ನೋದ್ ನಾವ್ ಬಚ್ಚಿಟ್ಕೋಬೇಕಲ್ರಿ ಹೆಂಗಿದ್ರುನು.
ಬಾಯ್ತದ ಸ್ನೇಹ.
ಮತ್ತೆ ಬರ್ಲಿ, ಆಕಿ ಹೆಂಗೇನ್ ತಿಂತಾಳ ನೋಡು, ಹಲ್ಲಿಲ್ದ ಮುದುಕ್ರಂಗ. ಹಲ್ಲಿಲ್ದ ಮುದುಕೂರು ಒಡದಾರ ಮೂರು ಕಲ್ಲಡಿಕಿ ಅಂತೇಳಿ ನಮಗ್ ಹಲ್ಲು ಹೋಗ್ಯಾವ್ರಿ ಎಲ್ಲ ಮುಂದಿನ ನೋಡ್ರಿ.
हम्म.
ಅಳಗಾಡ್ತಾವ ಮತ್ತೆ ವಯಸ್ಸಾಗಿಂದ ಅಳಗಾಡುವ. ಪಾರಕ್ ನಾಲ್ಕು ಹಲ್ಲು ಹಾಕ್ಸ್ಕೊಂಡಾಳ,
ಬರ್ತದಂತ ಹಂಗತೆ ಹಾಕಿಸ್ಕೊಳಕ.
ನಾಲ್ಕು ಹಾಕ್ಯಾರಂತ.
ಹ್ಮ್
ಮತ್ತೀಗ ಬುಡಕ್ ಹಾಕ್ಸ್ಕೊಂಡಾಳ, ಮ್ಯಾಲಿ ಒಳಗಾಡಕತ್ತ ಅಂತ.
ಹ್ಮ್ ಮತ್ತ ಅವನಿಗೆ ಕಿತ್ತ ಹಾಕ್ಸೋಣದನ? ಹಂಗ ಬರ್ತಾ ಅಂತ ಒಂದೆರಡು ಹಾಕ್ಸೋಣಕ
ಒಟ್ಟ ಫಿಕ್ಸು.
ಬಿಚ್ಚಂಗಿಲ್ಲ ಏನಿಲ್ಲ.
ಏನಿಲ್ಲ ಫಿಕ್ಸು. 4 ತಿಂಗಳಾತಂತ
ಎಲ್ಲಿ
ಅಮ್ಮಿನಗಡೆ.
ಮತ್ತ ಅವನಿ ಬಿದ್ದು ಅಂದ್ರ ಅಷ್ಟ ಮಾಡ್ಬಿಡು.
ನಾಲ್ಕಲ್ಲಿಗೆ 10,000 ಅಂತ.
ಇರಲ್ಲಕಲ್ಲ. ಮತ್ತ ಇದೇನಿದು? ಅಯ್ಯ, ಈಕಿ ನೋಡಲಿ, ಈಕಿನ ಕೊಟ್ಟರಂಗ ಗಾಬ್ರಾಸ್ತಾಳ.
ನಾಲ್ಕಲ್ಲಿಗೆ 10,000 ರೂಪಾಯಿ ಅಂತ ಹಾಕ್ಸಂಬಂದ 4 ತಿಂಗಳಾತಂತ.
ನಿನ್ ತಳಗಿನ ಅಷ್ಟೇ.
ಈಗ ತಳಗಿನೂ ಅಷ್ಟೇ. ಈಗ
ಮತ್ತ ಹೋದ್ರ ರಸ ಏನಾಗುತ್ತ? ಮತ್ತ ಮೇನ್ ಮುಂದೆನವಲ್ಲ ಅಲ್ಲಿ ಏನಿದ್ರು ಮೊದಲು ಅಲ್ಲೇ ಕಡ್ತೀವಿ ನಾವು. ಇಲ್ಲಿ ಕಡ್ದ ಮುಂದೆ ಒಳಗೆ ಸಣ್ಣ ಆಗುತ್ತ.
ಅಲ್ಲಿ ಕಡೀಲ್ ಬ್ಯಾಡ ಈಗ. ಈ ಶಿವಪ್ಪ ಬಾಯ್ ಆಡ್ಸಾಗ ಇದಕ್ಕೆ ಎಡ್ರ ನಡ್ಬಾರ್ಕ ಬಂದು ಸಿಕ್ಕೊಂಬಿಟ್ರೆ ಜೀವನ ಹೋದಂಗಾಗತ್ತ.
ಅವು ಅಲ್ಲಿಂದ ದೊಡ್ಡ ಬ್ಯಾನ್ ಅದು. ಬರ್ರಿಯಪ್ಪ ಫ್ರೆಂಡ್ಸ್, ಎಲ್ಲ ಮಿಕ್ಸ್ ಅಪ್ ಊಟ ಮಾಡತ್ತೀನಿ ರೀ ಸದ್ಯಕ್ಕೆ ನಾನು. ಯಾಕಂದ್ರೆ ಇಟಿಟಿಟ ಉಳ್ದಿತ್ತು ಎಲ್ಲ ತೊಗೊಂಬಂದಿನಿ. ಅಂದ್ರೆ ಬಾಂಡೆನೂ ಕೂಡ ತಿಕ್ಕಾಕ ಬರ್ತಾ, ಮತ್ತು ಸಂಜೆ ಮಾಡಿ ಫ್ರೆಶ್ ಆಗಿ ಅಡುಗೆ ಮಾಡಕ್ಕೆ ಬರ್ತಂತೇಳಿ. ಮೇನ ತಂಗಳು ಇರಲಿ ಬಿಸಿ ಇಲ್ರಿ, ರೊಟ್ಟಿ ಕೂಡ ಪುಂಡಿ ಪಲ್ಯ ಚಟ್ನಿ ಮಸ್ತ್ ನೋಡ್ರಿ. ಎಲ್ಲ ಮಿಕ್ಸಪ್ ಊಟ್ರಿ. ಸೊ ಫ್ರೆಂಡ್ಸ, ಸ್ವಲ್ಪ ಬಟ್ಟೆಗಳು ಎಕ್ಸ್ಟ್ರಾ ಆಗಿದೆ ನೋಡ್ರಿ ಮನೆಯೊಳಗೆ. ಹಾಗಾಗಿ ಸದ್ಯಕ್ಕೆ ಎಷ್ಟು ಅಗತ್ಯ ಐತಿ, ಒಂದು 2ರಿಂದ 3 ಜೊತೆ ಅಷ್ಟೇ. ಮಕ್ಕಳು ಆಯಿತು, ನಂದಾಯ್ತು. ಸೊ ಸೈಡಿಗೆ ತೆಗೆದು ಉಳ್ದು ಏನೈತೆ ನೋಡ್ರಿ, ಗಂಟು ಕಟ್ಟಿ ಇಟ್ಟಿನಿ. ಯಾಕಂದ್ರೆ ಒಟ್ಟ ಕೈಯನ್ನ ಆಡಲಾಗೈತದು, ಕಣ್ಣಪಟ್ಟೆ ಆಗಿದ್ದು. ಮತ್ತು ಈಗ ಎಲ್ಲರೂ ಬರೋರು ಹೋಗೋರು ಇರ್ತಾರ. ಸೊ ಹಾಗಾಗಿ ಸ್ವಲ್ಪ ಮನೆ ಸ್ಪೇಸಿಯಸ್ ಆಗಿ ಇರಲಿ ಅಂತೇಳಿ ತೆಗೆದಿಡ್ತೀನಿ. ನಾಳೆಗೆ ಇನ್ನೊಂದೆರಡು ಸ್ವಲ್ಪ ನಾಳೆಗೆ ಇನ್ನೊಂದು ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೊಳೋದೈತ್ರಿ, ಅದಕ್ಕಂತೇಳಿ ಸ್ವಲ್ಪ ವೇಸ್ಟ್ ಬಟ್ಟೆಗಳು ಯೂಸ್ ಮಾಡ್ಲಾರ್ದೇನ ಅದ ನೋಡ್ರಿ, ಅಂಥ ಬಟ್ಟೆಗಳನ್ನ ಮೆತ್ತಗೆ ಇದ್ದಿದ್ವು. ಸೊ ತೆಗೆದು ಮತ್ತು ನಾಳೆಗೆ ಅವನ್ನೆಲ್ಲ ಮ್ಯಾಗ್ ಶಿಫ್ಟ್ ಮಾಡ್ತೀನಿ. ಅಂದ್ರೆ ತಳಗೆ ಜಾಗ ಕುಲ್ಲ ಕುಲ್ಲ ಆದಂಗೆ ಅಂತಕ್ಕೆ ಅನಿಸ್ತೈತಿ. ಈಗ ನೋಡ್ರಿ ಸಾಯಂಕಾಲ ಸ್ವಲ್ಪ ಸಿಂಪಲ್ಲಾಗಿ ಊಟ ಮಾಡಿದ್ರೆ ಆಯಿತು ಅಂತೇಳಿ. ಮತ್ತೀಗ ಅನ್ನ ಮತ್ತು ಹೆಸರು ಬೇಳೆ ರೀ ಎರಡು ಸೇರಿ ತೊಳೆದು ಈಗ ಅನ್ನಕ್ಕೆ ಇಟ್ಟೀನಿ ರೀ. ಅದಕ್ಕೆ ಒಂಚೂರು ಅರಿಶಿನ ಪುಡಿ ಹಾಕೀನಿ, ಉಪ್ಪು ಹಾಕೀನಿ, ಆಮೇಲೆ ಜೀರಿಗೆ ಹಾಕೀನಿ, ಜೊತೆಗೆ ಕರಿಬೇವು ಹಾಕೀನಿ, ಹಸಿಮೆಣ್ಸಿನ್ಕಾಯಿ, ಅರಿಶಿನ, ಎಣ್ಣೆ ಇಷ್ಟೆಲ್ಲ ಹಾಕೀನಿ. ಸ್ವಲ್ಪ ಮೆತ್ತಗೆ ಮಾಡತ್ತೀನಿ ರೀ, ಪಿಲ್ಲುಗೂ ಸೊಗಸಿಲ್ಲ. ಮತ್ತು ನೈಟ್ ಟೈಮ್ದಾಗ ಸ್ವಲ್ಪ ಮೆತ್ತಗೆ ಊಟ ಮಾಡಿದ್ರೆ ಒಳ್ಳೇದಂತೇಳಿ ಅದಕ್ಕೆ ಅಂತೇಳಿ. ಮತ್ತು ಇವಾಗ ಮಧ್ಯಾಹ್ನದ್ದು ಕಟ್ಟಿ ರೊಟ್ಟಿನೇ ಆಗೈತ್ರಿ. ನಮ್ಮ ಯಜಮಾನ್ರಿದ್ರ ನಿಮ್ಮ ಊರ್ಲಿಂದ ಬಂದ್ರೆ ಸಾಕು ಕಟ್ಟಿ ರೊಟ್ಟಿನೇ ತಿನ್ನಿಸ್ತೀನಿ ನನಗೆ ಅಂತಾರ. ಹಂಗಾಗಿ ಇವಾಗ ಸ್ವಲ್ಪ ಸ್ವಲ್ಪನೇ, ಜಾಸ್ತಿ ಇಲ್ಲ, ಬಿಸಿ ಬಿಸಿಯಾಗಿ ಏನಾದರೂ ಮಾಡ್ಬೇಕು ಅಂತಕ್ಕೆ ಅನ್ಕೊಂಡೀನಿ. ಪಲ್ಯ ಎಲ್ಲ ಕಾಯಿಪಲ್ಯ ಇಲ್ರಿ, ನಾಳೆಗೆ ತೊಗೊಂಬರ್ಬೇಕು, ಇವತ್ತು ತರಬೇಕಾಗಿತ್ತು. ಸೊ ಆಗಿಲ್ಲ ತರೋದು ಹಂಗಂತೇಳಿ. ನಾಳೆಗೆ ಭಾಳಷ್ಟು ಕೆಲಸ ಅದಾವ್ರಿ, ಯಾವ್ದು ಮಾಡ್ತೀವಿ ಯಾವ್ದು ಬಿಡ್ತೀವಿ ಗೊತ್ತಿಲ್ಲ. ಒಟ್ಟಿನಲ್ಲಿ ಎಲ್ಲ ಕೆಲಸ ಆಗಲಿ ಅಂತ ಅನ್ಕೊಂಡು ನೋಡ್ರಿ. ಓಡಾಡೋರು ಯಜಮಾನ್ರು ನಾವು ಅಂತಕ್ಕೆ ಸಾಗೀವಿ. ಹಾಗಾಗಿ ಅದ್ರ ಜೊತೆಗೆ ಫೈನಾನ್ಸಲ್ಲಿನೂ ಕೂಡ ಒಂದು ಸ್ವಲ್ಪ ನೋಡ್ಕೋಬೇಕಲ್ರಿ ಈಗ. ಸೊ ಹಾಗಾಗಿ ಎಲ್ಲನೂ ಸೇರಿ ನಮ್ಮ ಬಜೆಟ್ಗೂ ಆಗ್ಬೇಕು, ನಮ್ಮ ಟೈಮೂ ಕೂಡ. ಈಗ ಯಜಮಾನ್ರಿಗೆ ಸ್ವಲ್ಪ ಸೂಟಿ ಸಿಗೋದು ಭಾಳ ಕಡಿಮೆನೇ ರೀ. ನಾಳೆಗಂತೂ ಒಂದು ಸೋಮವಾರ ಅನ್ನೋದೈತಿ, ಸೂಟಿ ಇರ್ತೈತಿ. ಹಾಗಾಗಿ ಇವಾಗ ಆದಷ್ಟು ಸಾಧ್ಯ ಎಷ್ಟಾಗುತ್ತಲ್ಲ ಅಷ್ಟು ನಾಳೆಗೆ ಮನೆ ಕೆಲಸಗಳನ್ನ ಮಾಡ್ಕೊತೀವಿ. ಮಾಡಿಕೊಂಡು ನೋಡ್ಬೇಕು ಫ್ರೆಂಡ್ಸ್ ಹೆಂಗಾಗುತ್ತೋ ಹಂಗೆ ವೀಡಿಯೋನು ಕೂಡ ಶೇರ್ ಮಾಡ್ತೀನಿ. ಟೈಮ್ ಟು ಟೈಮ್ ಹಾಕೋದಾಗ ಆಗಲ್ಲಾಗೈತೆ ನೋಡ್ರಿ. ಸೊ ಯಾವಾಗ ಹಾಕಿದ್ರು ನೋಡಾಕತ್ತೀರಿ, ಅದೊಂದು ಖುಷಿ ಐತೆ ನನಗೆ. ಹಿಂಗೆ ಸಪೋರ್ಟ್ ಮಾಡಿರಿ. ಜೊತೆಗೆ ಇವತ್ತು ನಮ್ಮ ಒಬ್ಬರು ಶ್ರದ್ಧಾ ಜೈನ್ ಅನ್ನೋ ಸಿಸ್ಟರು ನಮ್ಮ ವಿಡಿಯೋ ಕೆಳಗಡೆ ಕಮೆಂಟ್ ಹಾಕಿರ್ತಾರೆ, ನೀವು ನೋಡಿರ್ಬೋದ. ಅವ್ರು ನಮ್ಗೆ ಹೆಲ್ಪ್ ಮಾಡಿದ್ರಿ ಫ್ರೆಂಡ್ಸ, ಚೂರು ಅಮೌಂಟ್ ಹಾಕಿದ್ರು ಅವ್ರು ನಮ್ಗೆ. ಈ ಸದ್ಯಕ್ಕೆ ನಮಗದು ಭಾಳ ಅಂದ್ರೆ ಭಾಳ ಒಂದು ಅಗತ್ಯ ಮತ್ತು ಅಮೂಲ್ಯವಾದಂಥ ಒಂದು ಅಮೌಂಟ್ ರೀ. ಅವರು 2000 ರೂಪಾಯಿ ನನಗೆ ಗಿಫ್ಟ್ ಮಾಡಿದರು ಅಮೌಂಟನ್ನು. ಈಗ ಭಾಳ ಅದ್ರದ್ದು ನಂಗೆ ಏನಂತಾರೆ ಅದು ಹೇಳ್ಕೊಳಕ್ಕಾಗಲ್ಲ, ಅಷ್ಟು ನಮಗದು ಬೆಲೆ ಬಾಳಕತ್ತೈತಿ ಈಗ. ಸೊ ಹಾಗಾಗಿ ಕೆಲವು ಕಡೆ ಅಮೌಂಟ್ಗಳನ್ನ ಯಜಮಾನ್ರು ಹೇಳಿಟ್ಟಿದ್ರು, ನಮ್ಮ ಟೈಮಿಂಗ್ ಆಗಿರಲಿಲ್ಲ. ಸೊ ಹಾಗಾಗಿ ನಿಮ್ಗೆ ಹೇಳಿದ್ದೀನಿ ನಾನು. ಸೊ ಸ್ವಾಭಿಮಾನದಿಂದ ಇರ್ಬೇಕು ನೋಡ್ರಿ. ಇರುವಾಗಲೂ ಕೂಡ ಅಷ್ಟೇ, ಒಂದು ಟೈಮ್ದಾಗ ನಾವು ಅಂದ್ಕೊಂಡಿರುವಂಥದ್ದು ನಾವು ಮಾಡ್ಕೋಬೇಕು ನೋಡ್ರಿ. ಸೊ ಹಾಗಾಗಿ ದೇವ್ರು ಯಾರಿಗೂ ನಮ್ಗೆ ಫ್ಯಾಮಿಲಿ ಒಳಗೆ ಕೈ ಚಾಚದೇ ಇರೋ ಥರ ನಮಗೊಂದು ಧೈರ್ಯ ಕೊಟ್ಟು, ಶಕ್ತಿ ಕೊಟ್ಟು, ಇದೆಲ್ಲದಕ್ಕಿಂತ ಹೆಚ್ಚಿಗೆ ಮೇನ್ ಆರೋಗ್ಯ ನೋಡ್ರಿ. ಆರೋಗ್ಯನೂ ಕೂಡ ಕೊಡ್ಬೇಕಾ. ನನಗಂತೂ ಈ ಸದ್ಯಕ್ಕೆ ಎಲ್ಲ ಮನೆ ಮಾಡಿ ನನ್ನ ಗಂಡ ನನ್ನ ಮಕ್ಕಳಿಗೆ ಎಲ್ಲ ಹೊಂದಿಕೆಯಾಗಿ ಮನ್ಯಾಗ ಹಚ್ಚಿದ್ರೆ ಸಾಕು ಅನ್ನಂಗೆ ಆಗ್ಬಿಟ್ಟೈತೆ ನೋಡ್ರಿ. ಅಷ್ಟು ಒಮ್ಮೊಮ್ಮೆ ಏನಂತೀರಿ ಹೇಳ್ಕೊಳಕ್ಕೆ ಆಗಂಗಿಲ್ಲ. ಸೊ ಹಂಗಂತ ಅನ್ಸಕತ್ತೈತಿ. ಹೆಲ್ತು ಕೂಡ ಅಪ್ ಆ್ಯಂಡ್ ಡೌನ್ಸ್ ಆಗಕ್ಕೆ ಬಿಟ್ಟದ. ನೀವು ಕೂಡ ಕಮೆಂಟ್ ಮಾಡಿ ಹೇಳತ್ತೀರಿ, ಸ್ವಲ್ಪ ನೋಡ್ಕೋರಿ, ಹೆಲ್ತ್ ಕಾಳಜಿ ತಗೋರಿ ಅಂತೇಳಿ. ನಾನು ಒಂದೇ ಸದ್ಯ ಗುರಿ ಒಟ್ಟಿನಲ್ಲಿ ನಮ್ಮ ಯಜಮಾನ್ರಿಗೆ ಯಾರಿಗೂ ಯಾರ ಹತ್ರನೂ ಕೈ ಚಾಚದೇ ಇರೋ ಥರ ನಾವು ಮನೆ ಮಾಡ್ಕೋಬೇಕಾ. ಒಂದು ಇವ್ರೇನು ಮಾಡ್ಕೊಳ್ಳಿಲ್ಲಪ್ಪ ಅನ್ನಂಗೆ ಆಗಬಾರ್ದು. ಈಗ ಆಗೈತ್ರಿ, ಖುಷಿನೇ ಐತಿ, ಆದಷ್ಟು ಪಾಸಿಟಿವ್ ಆಗಿನೇ ಇರ್ತೀನಿ. ಜೊತೆಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗತ್ತದ್ರಿ, ಹಾಗಾಗಿ ಮತ್ತು ಅದನ್ನು ಕೂಡ ಈ ಸದ್ಯಕ್ಕೆ ನೆಗ್ಲೆಕ್ಟ್ ಮಾಡತ್ತೀನಿ ನಾನು. ಸೊ ಮನೆ ಆಗೋಬೇಕನ್ನೋದೊಂದು ಕನಸು. ಇನ್ನೊಂದೇನಪ್ಪ ಅಂದ್ರೆ ಮಾಡ್ಕೊಂಡಿವಿ ಅನ್ನೋದು ಖುಷಿ ಜೊತೆಗೆ ಹೆಂಗಂತಂದ್ರೆ ಒಟ್ಟಿನಲ್ಲಿ ಒಂದು ಮಕ್ಳಿಗೊಂದು ದಂಡಿಗೆ ಹಸ್ತಿದ್ ಅನ್ನೋದು ಒಂದು ಭಾಳ ನಂದು ಸ್ವಾರ್ಥ ಜೊತೆಗೆ ಹೆಮ್ಮೆನೂ ಕೂಡ ಐತ್ರಿ. ಮನ್ಸು ನೆಮ್ಮದಿ ಅನ್ನಂಗಂತ ಅನ್ನಿಸ್ತೈತಿ ಆ ಥರ. ಸೊ ಏನಂತಂದ್ರೆ ಏನಿಲ್ರಿ, ಮತ್ತು ಎಲ್ಲನೂ ಅಷ್ಟೇ. ಭಾಳ ಜನ ಸಪೋರ್ಟ್ ಮಾಡತ್ತೀರಿ ಸದ್ಯಕ್ಕೆ, ಮೆಸೇಜ್ ಮಾಡತ್ತೀರಿ, ಮೇಲ್ ಮಾಡತ್ತೀರಿ, ಕಮೆಂಟ್ನೊಳಗೆ ನಂಬರ್ ಕೇಳತ್ತೀರಿ. ಸೊ ನಾವು ನಮಗೂ ಕರೆಯಲ್ಲ ಅಂತ ಕೇಳಾಕತ್ತೀರಿ. ನನಗೂ ಭಾಳ ಆಸೆನೇ ಐತಿ, ಇಲ್ಲ ಅನ್ನಂಗಿಲ್ಲ, ಯಾರಿಗಿರಲ್ಲ ಹೇಳ್ರಿ. ಸೊ ಹಂಗೆ ಐತಿ. ಆದ್ರೆ ಈ ಸದ್ಯಕ್ಕೆ ನಮ್ದು ನೋಡಿಕೊಂಡು ಹಾಸಿಗಿದ್ದಷ್ಟು ಕಾಲು ಚಾಚ್ಬೇಕಂತಾರಲ್ಲ, ಅದಕ್ಕಿಂತ ಒಂದು ಕೈ ಹೆಚ್ಚಿಗೆನೇ ಮಾಡತ್ತೀವಿ ಕರೆ, ಕಡಿಮೆ ಮಾಡಿಲ್ಲ. ಜೀವನದಾಗ ಮನೆ ಅನ್ನೋದು, ಮದುವೆ ಅನ್ನೋದು ಒಮ್ಮೆ ಬರುತ್ತಾ. ನಮ್ಮ ನಮ್ಮ ಪರ್ಸ್ನಲಿ ಏನು ಕನಸುಗಳು ಇರ್ತಾವೆ ನೋಡ್ರಿ, ಅದು ನಾವೇ ನೆರವೇರಿಸ್ಕೋಬೇಕು. ಕೆಲವು ವಿಷಯದೊಳಗೆ ನಂದಾದಂಥ ಒಂದಷ್ಟು ಸ್ವೀಟ್ ಮೆಮೊರೀಸ್, ಸ್ವೀಟ್ ಮೂಮೆಂಟ ಅದು ಕಳ್ಕೊಂಬಿಟ್ಟೆ ನಾನು. ಅದು ಹೊಳ್ಳಿ ಪಡ್ಕೊಳಕ್ಕೆ ಆಗೋದೇನೇ ಇಲ್ಲ. ಹಾಗಾಗಿ ಇದು ಅಂತೂ ನಮ್ಮ ದೊಡ್ಡ ಕನಸು ರೀ ಜೀವನದೊಳಗೆ. ಎಲ್ಲರಿಗೂ ಮನೆ ಇಲ್ಲಾರ್ದವ್ರಿಗೆ ಅದರ ಅನುಭವ ಇರ್ತೈತಿ ಹೆಂಗಂತೇಳಿ. ಅದಕ್ಕಂತೇಳಿ ಸ್ವಲ್ಪ ಮಟ್ಟಿಗಾದರೂ ಕೂಡ ಮಾಡಿದ್ರಾಯಿತು ಒಳ್ಳೆ ರೀತಿಯಾಗಿ ಅಂತ ಕೆಸಿನೇ ಅಂದ್ಕೊಂಡು, ಮತ್ತು ಒಳ್ಳೆ ರೀತಿ ಆದ್ರೂ ತೀರಾ ದುಂದು ವೆಚ್ಚ ಅಂತೇನಿಲ್ಲ, ಆದ್ರೆ ನಾವು ಅನ್ಕೊಂಡಿದ್ಕಿನ್ನ ಸ್ವಲ್ಪ ಬೆಟರಾಗಿನೇ ಅಂತ ಕೆಸಿಗೆ ಮಾಡಾಕತ್ತೀವಿ ನೋಡ್ರಿ. ಕವಿತಾ ಮಮ್ಮಿ ಅವ್ರದ್ದು ಸಿಚುವೇಶನ್ ಸರಿ ಇಲ್ಲ. ಭಾಳ ಜನ ಕೇಳತ್ತಿದ್ರಿ ಏನಾಗೈತಿ ಕವಿತಾ ಮಮ್ಮಿಗೆ, ಯಾಕೆ ಅವರು ಕ್ಯಾನ್ಸಲ್ ಮಾಡ್ಕೊಂಡ್ರ ಅಂತೇಳಿ. ಬಟ್ ನಾ ಹೇಳಿದ್ರೆ ಸರಿ ಇರಂಗಿಲ್ಲ ರೀ ಫ್ರೆಂಡ್ಸ್. ಹಾಗಾಗಿ ಇನ್ನೊಬ್ಬರ ಒಂದು ಪ್ರೈವೇಸಿಗೂ ಕೂಡ ನಾವು ರೆಸ್ಪೆಕ್ಟ್ ಮಾಡಬೇಕಾಗುತ್ತಾ ಅದಕ್ಕಂತೇಳಿ. ಸೊ ಅವ್ರು ಮತ್ತೆ ಬಂದಂಥ ಟೈಮ್ನೊಳಗೆ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಬಟ್ ಅವ್ರು ಅವತ್ತು ಬರೀ ಗೃಹ ಪ್ರವೇಶ ಅಂತ ಮಾಡ್ತಾರೆ. ಆಲ್ರೆಡಿ ಎಲ್ಲ ಅವರು ಲಗೇಜ್ ಎಲ್ಲನೂ ಕೂಡ ಅಲ್ಲಿ ಇಟ್ಟಿದ್ದಾರೆ, ನೀವು ಕೂಡ ನೋಡಿದ್ರಿ. ಅವತ್ತು ಜಸ್ಟ್ ಒಂದು ಸತ್ಯನಾರಾಯಣ ಪೂಜೆ ಮಾಡಿ ಸೊ ಅವರಲ್ಲೇ ಲೈಫನ್ನು ಲೀಡ್ ಮಾಡ್ತಾರೆ. ಕವಿತಾ ಮಮ್ಮಿ ಇಲ್ಲ, ಪುಣೆದಾಗ ಅದಾರ ಅವರು. ಯಾಕೆ ಏನು ಅಂತೇಳಿ ಆದಷ್ಟು ಬೇಗ ನಿಮ್ಗೆ ವಿಡಿಯೋ ಶೇರ್ ಮಾಡ್ತೀವಿ. ಅವರೂ ಕೂಡ ಬಂದ್ರೆ ಅಂತಂದ್ರೆ ನಿಮ್ಗೆ ಅದು ವಿಡಿಯೋ ಸಿಗ್ತೈತಿ, ಅದು ನಿಮ್ಗೆ ಕ್ಲಾರಿಟಿ ಕೊಟ್ಟಂಗೆ ಆಗುತ್ತೆ ನೋಡ್ರಿ. ಇನ್ನೂ ಯಾರೆಲ್ಲ ವಿಡಿಯೋಗೆ ಲೈಕ್ ಕೊಟ್ಟಿಲ್ಲ, ಖಂಡಿತವಾಗ್ಲೂ ಕೂಡ ಲೈಕ್ ಕೊಡ್ರಿ. ಈ ಸದ್ಯಕ್ಕೆ ಏನಪ್ಪ ಅಂತಂದ್ರೆ ಸ್ವಲ್ಪ ಏನಾದರೂ ಬಾಯ್ ಅಂತೂ ಸೌಳು ಸೌಳು ಆದಂಗೆ ಅಂತ ಅನ್ಸಕತ್ತೈತಿ. 4-5 ದಿನ ಆಯಿತು ನಾನು ಟ್ಯಾಬ್ಲೆಟೇ ತೊಗೊಂಡಿಲ್ಲ. ಅದು ತೊಗೊಂಡೆ ಅಂತಂದ್ರೆ ನಿದ್ದೆ ಬರ್ತದ್ರಿ, ನಿದ್ದೆ ಮಾಡ್ಲಿಕ್ಕಂತಂದ್ರೆ ಸುಸ್ತಾಗ್ಬಿಡ್ತದ. ಈ ಟೈಮ್ದಾಗ ಬ್ಯಾಡ ಇರಲ್ಲಕ್ಕ, ಮೊದಲು ಇದಿಷ್ಟು ಆಗಲಿ ಅಂತೇಳಿ ಅದು ನಿದ್ದೆ ಭಾಳ ಬರ್ತೈತ್ರಿಪ್ಪ ಫ್ರೆಂಡ್ಸ್. ಹಂಗಂತೇಳಿ ಅದು ತೊಗೊಂಡ ಬಿಟ್ಬಿಟ್ಟು 4-5 ದಿನ ಆಯಿತು. ಮತ್ತು ಒಂದು ಎಡಗಡೆ ಕಾಲ ಎಳ್ದಂಗೆ ಆಕತ್ ಬಿಟ್ಟೈತ್ರಿ, ಅಡ್ಡಾಡೋದೊಂದು ಆಕತ್ತದಲ್ಲ. ಈ ಸದ್ಯಕ್ಕೆಲ್ಲ ಆಗತನ ಒಂದು ನೆಟ್ಟಗೆ ದೇವ್ರು ಇಟ್ರೆ ಸಾಕು ಅನ್ನಂಗೆ ಆಗೈತೆ ನನಗಂತ್ರು. ಸೊ ನಿಮ್ಮೆಲ್ಲರ ಆಶೀರ್ವಾದ ಐತಿ, ದೇವ್ರ ಆಶೀರ್ವಾದ ಐತಿ. ನಂದಂತರೂ ಏನಂತಾರ್ರಿ, ನಾನು ನಂದು ನಾ ಮಾಡ್ಕೊಳಕತ್ತೀನಿ ಅನ್ನೋದೊಂದು ಮಸ್ತಿ ಅಂತಾರಲ್ಲ, ಆ ಥರ ಐತಿ. ಮಸ್ತಿಯೊಳಗೆ ಇದ್ದು ಬಿಡ್ಬೇಕ್ರಿ, ಮಸ್ತಿಯಾಗ ಇರಬೇಕು, ಮಸ್ತಿಯಾಗ ಹೋಗ್ಬಿಡ್ಬೇಕು. ಸೋಲೋದಂತ್ರು ನಾವು ಡೌನ್ ಆದ್ವಪ್ಪ ಅಂದ್ರೆ ನಮ್ಮನ್ನು ಡೌನ್ ಮಾಡೋರು ಭಾಳ ಮಂದಿ ಕಾಯ್ತಿರ್ತಾರೆ. ಹಾಗಾಗಿ ಯಾರೇನ ಅನ್ನಲಕ್ಕ ನಾನಂತೂ ಕೇರ್ ಮಾಡಕ್ಕೆ ಹೋಗಲ್ಲ. ಮಸ್ತಿಯೊಳಗೆ ಇರ್ಬೇಕು, ಮಸ್ತಿಯೊಳಗೆ ಹೋಗ್ಬೇಕು ನೋಡ್ರಿ. ಏನಂತಂದ್ರೆ ಒಟ್ಟು ಸೋಲ್ಬೇಕು ಮಾಡ್ಬೇಕಂದ್ರೆ ಅದಕ್ಕೆ ಬಗ್ಗ ಬಿಡೋರು ಭಾಳ ಜನ ಇರ್ತಾರೆ ನೋಡಿ. ನೀವು ಮೊನ್ನೆ ಒಂದು ವಿಡಿಯೋದಾಗ ಅದು ಹೊಸ ಚಾನಲ್ ವಿಡಿಯೋ ಹಾಕಿದ್ನು, ಈ ಚಾನಲ್ ವಿಡಿಯೋ ಹಾಕಿದ್ನು, ಒಟ್ಟು ತಲೆ ಸುಧಾರಸಲಾಗೈತಿ. ಸೊ ನಿಮ್ಗೆ ಯಾರು ಕೆಡಕ ಮಾಡಿದಾರ, ನಿಮ್ಗೆ ಯಾರು ತೊಂದರೆ ಕೊಟ್ರ ಅವ್ರ ಬಗ್ಗೆ ಹೇಳ್ಕೊಬೇಡ್ರಿ. ಸೊ ಅವರು ಡೈರೆಕ್ಟಾಗಿ ನಿಮ್ಗೆ ತೊಂದರೆ ಕೊಡಲ್ಲ, ಇಂಡೈರೆಕ್ಟಾಗಿ ಯಾವುದೋ ಮುಖಾಂತರ ನಿಮ್ಗೆ ಮತ್ತೆ ನೋವು ಕೊಡ್ತಾರ ಅಂತೇಳಿ. ನಿಜ ರೀ ಅದು, ನನಗಂತೂ ಅದು ಅನುಭವ ಐತಿ, ಅನುಭವನೂ ಕೂಡ ಆಗೈತಿ. ಸೊ ಇರಲ್ಲಕ್ಕ, ಮತ್ತೇನು ಮಾಡೋಕೆ ಆಗಂಗಿಲ್ಲ ನೋಡ್ರಿ. ನಮ್ಮ ಪಡ್ಕೊಂಬಂದಿದ್ದು ಹಣೆ ಬಾರ ಇರ್ತೈತಿ. ಭಾಳ ಜನ ಲಾಗರ್ಸ್ಗಳು ಶೇರ್ ಮಾಡ್ಕೊತಾರ. ಸೊ ಅವ್ರ ಹೆಸರು ಕೂಡ ನಾನು ಡೈರೆಕ್ಟಾಗಿ ಹೇಳಕ್ಕೆ ಇಷ್ಟಪಡಂಗಿಲ್ಲ, ಹೇಳಿದ್ರು ನೀವು ನಂಬಂಗಿಲ್ಲ ನೀವು. ಸೊ ಹಾಗಾಗಿ ನಾನು ಡೈರೆಕ್ಟಾಗಿ ಅವ್ರ ಹೆಸ್ರು ಹೇಳಕ್ಕೆ ಹೋಗಲ್ಲ, ಯಾರು ಏನು ಅಂತಲೂ ಕೂಡ ಹೇಳೋಕ್ಕಾಗಂಗಿಲ್ಲ. ಸೊ ಜಸ್ಟ್ ನನ್ನ ಒಂದು ಅನುಭವನ, ಒಪಿನಿಯನ್ನ ಇವಾಗ ಆಲ್ರೆಡಿ ಅದು ಆಗಿ ಹೋಗ್ಬಿಟ್ಟಿರ್ತೈತಿ, ಅದನ್ನ ಶೇರ್ ಮಾಡ್ಕೊಳೋದ್ರಿಂದ ಯಾವುದೇ ತೊಂದರೆ ಇಲ್ಲ ಅಂತ ಕೇಸಿ ಆ ಒಂದು ಉದ್ದೇಶದಿಂದ ನಾನು ಶೇರ್ ಮಾಡಿಕೊಂಡೆ. ಬಟ್ ನೀವು ಹೇಳಿದ್ದು ನನಗದು ಸರಿನೇ ಐತ್ರಿ, ಯಾಕಂದ್ರೆ ನೀವು ನನ್ನ ಒಳ್ಳೇದಕ್ಕೆ ಹೇಳಿರ್ತೀರಿ. ಸೊ ವಿಷಯ ಬೇರೆ ಕಡೆನೇ ಟರ್ನ್ ಆಯ್ತು ನೋಡ್ರಿ, ಪರವಾಗಿಲ್ಲ. ನಮ್ಮ ಶ್ರದ್ಧಾ ಜೈನ್ ಸಿಸ್ಟರ್ ಅವರು ಕೂಡ ನನಗೆ ಅಮೌಂಟ್ ಕೊಟ್ಟಿದ್ದು ನನಗೆ ಈ ಸದ್ಯಕ್ಕೆ ಭಾಳ ಹೆಲ್ಪ್ ಆಯ್ತು ನೋಡ್ರಿ. ನನಗೆ ಅದ್ರದ್ದು ಭಾಳ ಒಂದು ನೀಡ್ ಇತ್ತು, ನೆಸೆಸಿಟಿ ಇತ್ತು. ಸೊ ಈ ಟೈಮ್ದಾಗ ಅದೇನೋ ನೀರಾಗ ಮುಣಗೋರಿಗೆ ಹುಲ್ ಕಡ್ಡಿ ಆಸರ ಅಂತಾರಲ್ಲ, ಆ ಥರ ಒಂದು 100 ರೂಪಾಯಿ ಇರಲಿ 10 ರೂಪಾಯಿ ಇರಲಿ, ನಮಗೆ ಈ ಸದ್ಯಕ್ಕೆ ಅದಕ್ಕೆ ಎಷ್ಟು ಬೆಲೆ ಐತೆ ಅನ್ನೋದು, ರೊಕ್ಕದ ಬೆಲೆ ನಮ್ಗೆ ಮೊದಲು ಈ ಮನೆಗೆ ಬಂದ್ಮ್ಯಾಗ ಗೊತ್ತಾಗೈತ್ರಿ. ಬಟ್ ಈ ಒಂದು ಮನೆ ಓಪ್ನಿಂಗ್ ಟೈಮ್ದಾಗಂತೂ ಸಿಕ್ಕಾಪಟ್ಟೆ ಅದ್ರದ್ದು ಅನುಭವ ಆಕತೈತಿ. ನಾವು ಅದು ಹಣಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಡಕತ್ತೀವಿ. ಮತ್ತು ಇನ್ನೊಂದು ಜೀವನ ನಮ್ಗದು ಸಾಕಷ್ಟು ಪಾಠನ ಕಲಿಸ್ಕೊಡಕತ್ತೈತಿ ನೋಡ್ರಿ. ಸೊ ಹಾಗಾಗಿ ಎಲ್ಲರೂ ಯಾರದೇ ಇರಲಕ್ಕ ಮನೆ ಅನ್ನೋದೊಂದು ಆಗುವಂಥ ಆಸೆ ಆಕಾಂಕ್ಷೆಗಳಿದ್ರ ಎಲ್ಲರಿಗೂ ಕೂಡ <laughs> ಮನೆ ಅನ್ನೋದು ಆಲಿ. ಯಜಮಾನ್ರು ಬಂದು ನೋಡ್ರಿ, ಇವತ್ತೊಂದು ಸ್ವಲ್ಪ ಲಘುಟನೆ ಬಂದಾರ ಅವರು. ಸೊ ಹಾಗಾಗಿ ಈಗಿನ ಏನಂತ ಹೇಳ್ತ್ರಿ, ಏನಾದರೂ ಮಾಡ್ಬೇಕಂತ ಅನ್ಕೊಂಡಿರಲಿಲ್ಲ, ಮಾತಾಡ್ಕೋತ ನಿಂತೆ. ಇಲ್ಲೇ 8ರಿಂದ 9 ನಿಮಿಷ ಆಗ್ಬಿಡ್ತು ನೋಡ್ರಿ. ಮಾತಾಡೋಕೆ ಕ್ಯಾಮ್ರಾ ಆನ್ ಮಾಡಿದ್ರೆ ನನಗೆ ಅನ್ಲಿಮಿಟೆಡ್ ಮಾತಾಡ್ಬಿಡ್ತೀನಿ ನಾನಂತ್ರೂ. ಮಾತಾಡೋ ಬರೋದ್ರೊಳಗೆ ಏನಾದರೂ ತಪ್ಪು ಮಾತಾಡಿದ್ರೆ ಖಂಡಿತ ಕ್ಷಮೆ ಇರಲಿ. ಮತ್ತು ಅದನ್ನು ಕಮೆಂಟ್ನಾಗೂ ಕೂಡ ಹೇಳ್ರಿ, ಇದು ತಪ್ಪು ಇದು ಸರಿ ಅಂತೇಳಿ. ತಲೆನ ಸುದ್ದಿರವಲ್ತು ನಂದು ಅಂಕರ್ರಿ ಸದ್ಯಕ್ಕೆ ಹಂಗೆ ಆಕತ್ ಬಿಟ್ಟೈತಿ. ಏನೋ ಒಂದು ವಸ್ತು ತೊಗೊಳಕ್ ಹೋಗ್ತೀನಿ, ಇನ್ನೇನೋ ಮಾತಾಡ್ತೀನಿ, ಏನೋ ಒಂದು ತೊಗೊಂಬರ್ಬೇಕಂತ ಹೊರಗೆ ಬರ್ತೀನಿ, ಬರೋಣ ಅದು ಮರ್ತೇ ಬಿಡ್ತೈತಿ, ಮತ್ತೆ ಒಳಗೆ ಬರ್ತೀನಿ, ಮತ್ತೆ ನೆನಪಾಗನ ಮತ್ತೆ ತಗೋತೀನಿ, ಹಿಂಗಂತ ಆಗತ್ತದ. ಸೊ ಹಾಗಾಗಿ ಏನಾದರೂ ಮಾಡ್ತೀನಿ.
ಪಿಲ್ಲೋಗ ಬಿಸಿ ಅನ್ನ ಊಟ ಮಾಡಪ್ಪ ಅಂತಂದ್ರಿ ಅವನಿಗೆ ಕಟಿ ರೊಟ್ಟಿ ಪಚಡಿ ಬೇಕಂತ್ರಿ. ಸೊ ಪಚಡಿ ಸ್ನೇಹ ಮಾಡ್ಯಾಳ್ರಿ ಈಗ ಸದ್ಯಕ್ಕೆ. ಅವನಿಗೆ ಅದೇ ಸದ್ಯಕ್ಕೆ ಬಾಯಿ ರುಚಿ ಇಲ್ಲ, ಪಚಡಿ ತಿನ್ನಾಕತ್ತಾರ ನೋಡ್ರಿ. ಪಪ್ಪ ಉಣ್ಸಕತ್ತಾರ, ಮಮ್ಮಿನೂ ಪಚಡಿ ಮೊಮ್ಮಗಳು ಮಾಡ್ಯಾಳ್ರಿ.
ನೋಡಿ ಪಟ ಪಟ ತಿನ್ಬಿಡ.
ಹೆಂಗಾಗೈತೆ?
ಮಸ್ತ್ ಐತಿ.
ಅಗಸಿ ಚಟ್ನಿ ಹಾಕಿ
ಉಳ್ಳಾಗಡ್ಡಿ, ಟಮಾಟಿ, ಅಗಸಿ ಚಟ್ನಿ, ಮತ್ತು ಅದ್ರ ಒಂದಿಷ್ಟು ಮಸಾಲೆ ಖಾರ ಹಾಕ್ಯಾರ, ಎಣ್ಣೆ ಎಲ್ಲ ಕೂಡಿಸಿ ಕಲಿಸಿಬಿಟ್ರೆ ರಸ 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 ಬಿಡ್ತೈತಿ ನೋಡ್ರಿ.
ಇದ್ರಂದಿಟ್ಟು ಮೆಂತ್ಯ ಪಲ್ಯ ಕೊತ್ತಂಬರಿ ಹಾಕಿದ್ರು ಸೂಪರ್ ಆಗತ್ತೆ ನೋಡ್ರಿ. ನೀವು ಮಾಡ್ಕೊಂಡು ತಿನ್ನಿರಿ.
ಅದು ಹಾಕಿದ್ರೆ ಪಚಡಿ ಅಂದ್ರೆ ಎಲ್ಲ ಐತ್ರಿ. ಇನ್ನೂ ಒಂದು ಸೌತೆಕಾಯಿ ಹಾಕ್ಬೇಕು, ಒಂದು ಗಜ್ರಿ ಹಾಕ್ಬೇಕು.
चांगलं आहे.
ಬಾಣಂತನ ನಡ್ದೈತ್ರಿ ಪಿಲ್ಲು.
ನಾನು ಹಿಂಗೆ ಕೂಸಿದ್ದೆ ಇದು ಹಿಡಿ.
ದೇವ್ ಬಂದೈತಿ. ಏ ನಿಮ್ಮ ಮಾವ ನಗಬೇಕು, ಏನು ಮಾಡ್ಕೊ ಅದು ಇದು ಮೆತ್ತಗೈತ್ರಿ ನನ್ನ ಕೂಸ. ಮಧ್ಯಾಹ್ನ ಯವ್ವ ನೀನ ನೋಡಿದ್ದಿಲ್ರಿ. ಗಾ ಪಿಲು ಬೂಂದೆ ತರ್ಲೇನು, ಗಾ ಮ್ಯಾಗಿ ತಿತ್ತೇನು, ಬಾಯಲ್ಲೇ ಮಾತ ಬರ್ಲಾಗಿತ್ತು ಅದಕ್ಕೆ ಉರಿ ಬಾಳಿದ್ದು ಮಧ್ಯಾಹ್ನ.
ಬಾರಪ್ಪ ಈ ಕಡೆ. ಅವ್ರು ಬಿಡು ಹೋಗ್ಲಿ ಬಿಡು ಯಪ್ಪ.
ಅಯ್ಯೋ ಯಪ್ಪ, ಹೌದೇ ರೀ.
ಬಾಯಿ ರುಚಿ ಇಲ್ಲ, ಏನು ಅಂದಿಲ್ಲ.
ನ್ಯಾಕ್ ಮಾಡಿದ್ರು ಭೀ ಇದು ಇಲ್ರಿ. ಅಪ್ಪದೇರ್ ಬರ್ರ ಮಕ್ಳದ್ ನೋಡ್ರಿ ಎಷ್ಟು ಲಾಡ ನಡೀತದ. ಹೌದಿಲ್ಲ ಪಿಲ್ಯ? ಹಾಂ ಪಿಲ್ಯ, ನಮ್ಮ ಅಪ್ಪನ ನೆನಪರಾತೈತೆ ನಂಗೆ. ಹೌದಿಲ್ಲ?
ವಿಷಯದಾಗ ಅವನು ಕಲಿಸ್ಬೇಡ ಹೊಡಿತಿದ್ದ.
ಹಂಗೆ ಕಟ್ ಮಾಡೋದು ಹೇಗೆ? ಅದು ಔಷಧ ಹಸರು ಡಬಲ್ ಅಲ್ಲಿ ಬರ್ತದೆ.
ಔಷಧಕ್ಕೆ ನಿಸೆ ಆಗೈತೆ ಪಿಲ್ಯಾಗ ನಮ್ಮ ಅಪ್ಪನಂಗ. ತಾಯಿ ಅವ ಈ ಫ್ರೆಶ್ ಅದಾನಂದ್ರೆ ನೀಗ
ಈಗ ಗುಣ ಫ್ರೆಶ್ ಆತನ ಔಷಧ ಹಾಕಮ್ಮ ಈಗ ಹಾಕೋಪ.
ನಿಶೆ ಅಕ್ಕನ್ ಮತ್ತ
ಈಗ
ಇಲ್ಲ ಇಲ್ಲ,
ಪಚಡಿ ನೋಡ್ರಿ.
ಅವ ಬಗ್ಸಿಕೈಗೆ ಎಲ್ಲರಿಗೆ ಬಾಯಿಗೆ ರುಚಿ ರುಚಿ ಬಂತು.
ರುಚಿ ರುಚಿ ಬಂತು. ಈಗ ಪಿಲ್ಯನ್ ಬೈ ಇದು ಏನಂತ್ರಿ, ಬೈಕ್ರಿ ಈಗ ಅವನಿಗೆ.
ಚಲೋದಿಲ್ಲ. ಅಂದ್ರೆ ಸಾಕಾಯ್ತು, ಒಂದು ರೊಟ್ಟಿ ಉಂಡಿ ಸಮಾಧಾನ. ನೀಟ್ ಅವು ಇದು ತಿನ್ನು.
ದಾಲ್ ಬಾತ್ ಮಾಡಿ ನೋಡ್ರಿ, ಬಿಸಿ ಬಿಸಿದು ತುಪ್ಪ ಹಾಕೊಂಡು ಬಡದ್ರೆ ಮಸ್ತ್ ಆಗುತ್ತೆ.
ಒಂದ್ ಥೋಡೆ ಬಾನಾಕ.
ಇದು ಬೆಲ್ಲ ರೀ, ಇದು ಮಧ್ಯಾಹ್ನ ಸಜ್ಜಿಗೆ ಹೆಚ್ಚಾಗಿತ್ತು.
ಏ,
ಏನು ಪಚಡಿಯಾ?
ಅದಕ್ಕೆ ತಿಂತಾಡ್ತಮ್ಮ ಅದು.